ಸರ್, ಆಮೇಲೆ ಹಳೆ ಬಿಲ್ಡಿಂಗ್ ಇದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಮೊದಲಿಂದ.
ಹೌದು, ಇಲ್ಲ, ಲೇಟ್ ಆಗ್ತಾ ಇದೆ. ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದ್ರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು. ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು 10 ಕೋಟಿ ಮೇಲೆ ಬೇಕಾಗ್ತದೆ. ಫಂಡ್ಸ್ ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ 10 ಕೋಟಿ ಮೇಲೆ ಬೇಕು. ಆ ಫಂಡನ್ನು ನಾವು ಹೆಂಗೆ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು. ಇನ್ನೊಂದು, ನಾವು ಲೋನ್ ತಗೋಬೇಕು, ಅದೆಲ್ಲ ಮಾಡ್ಕೋಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನರೇಟ್ ಆಗಬೇಕು. ಇವಾಗ ಮೊದಲಿರುವಂಥ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ಗಳಿಲ್ಲ, ಏನೂ ಇಲ್ಲ. ಅವ್ರವ್ರ ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು. ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ. ಅದನ್ನ ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು, ಒಂದು ವೇಳೆ ಓಕೆ ನಾವು 10 ಕೋಟಿ ನಾವು ಲೋನ್ ತೊಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು 7-8 ಲಕ್ಷ ರೂಪಾಯಿ ನಾವು EMI ಕಟ್ಟಬೇಕು ಅನ್ಕೊಳ್ಳಿ. 7-8 ಲಕ್ಷ EMI ಕಟ್ಟಬೇಕು. ಆ EMI ಕಟ್ಟಬೇಕಂದ್ರೆ ಅಷ್ಟು ದುಡ್ಡು ನಮ್ಗೆ ಬರಬೇಕಲ್ಲ, ಅದನ್ನ ನಾವು ತೋರಿಸ್ಬೇಕಲ್ಲ, ಬ್ಯಾಂಕ್ಗೆ ತೋರಿಸ್ಬೇಕು ನಾವು. ಆದ್ರಿಂದ ಅದನ್ನ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಒಂದು ಲೆವೆಲ್ ಹಂತಕ್ಕೆ ಬಂದಿದೆ. ಇನ್ನು ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಬಾಡಿಗೆ ತುಂಬಾ ಕಡಿಮೆ ಅಂತಾರಲ್ಲ ಸರ್ ಅಂಗಡಿಗಳಲ್ಲಿ?
ಅಂಗಡಿ ಇವಾಗ ನಮ್ಮ ಹತ್ರ 5,000 6,000 ತಗೊಂಡು ಅವ್ರು 20,000 30,000ಗೆಲ್ಲ ಕೊಟ್ಕೊಂಡವ್ರು ಅಂತದೆಲ್ಲ. ಇನ್ನು ಹೆಂಗೂ ಹೊಡೆದಾಕ್ತೀವಲ್ಲ ಅಂತ ಬಿಟ್ಬಿಟ್ಟಿದೀವಿ ಇರ್ಲಿ ಅಂತ. ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ ಆಗಿ ಆಮೇಲೆ ನಾವು ಹೆಂಗ್ ಮಾಡ್ಕೋಬೇಕು ಹಂಗೆ ಮಾಡ್ಕೊಳ್ತೀವಿ.
ಬ್ಯಾಂಕ್ ಮುಂದ್ಗಡೆ ಕಟ್ಟಿದ್ದಾರೆ, ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ಗಳು ಸಿಕ್ಕಾಪಟ್ಟೆ ಇದಾಗಿದೆ. ಬಾಡಿಗೆನೆ 10,000 ಬಾಡಿಗೆ ಒಂದು.
ಇಲ್ಲ ಇಲ್ಲ, ಇಲ್ಲಿ ನಾವು ಮಾಡ್ತೀವಿ, ಅದನ್ನೇ ನಾವು ಮಾಡ್ತೀವಿ. ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ತಿರ್ಗಾ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು ತಿರ್ಗಾ ಯಾಕೆ ರಾಮಣ್ಯ? ಇರೋದು ಕಂಟಿನ್ಯೂ ಆಗಲಿ, ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. Thank you sir.